ಹಾಂ,
ಏನು ಮಾಡಿಲ್ಲ ಅಣ್ಣ, ನಾನು ಅಲ್ಲಿಂದನೇ ಬಂದಲ್ಲ.
ಆಗಲ್ಲ. ಹೌದಾ? ಹೌದಾ? ಹಾಂ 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 ಹಾಂ.
ಹ್ಞೂ
ಒಂದು ಅಮಾವಾಸ್ಯೆ ಒಂದು ತಿಂಡಿ ಒಂದು ಅಡುಗೆ ಮಾಡೋಷ್ಟೊತ್ತಿಗೆ ಇವತ್ತೊಂದು ದಿನಕ್ಕೆ ಒಂದು ಗ್ಯಾಸ್ ಆಗೋಗುತ್ತೆ.
ಹೌದಾ?
ಹೌದಾ? ಹಾಂ ಹಾಂ ಹಾಂ.
ಒಟ್ಟಾಗಿ ಎಲ್ಲರೂ ರಜಾ ಅವ್ರಣ್ಣ, ಯಾರು ಇಲ್ಲ ಜನ.
ಹೌದಲ್ಲ?
ನಾನು ಅಲ್ಲ ಪೂಜೆ ಮಾಡಿ ಬಂದ್ವಲ್ಲ.
ಊಟ ಅಡುಗೆ ಮಾಡಿದ್ರೆ ರುಚಿ ಇರ್ತೈತೆ.
ಹ್ಞೂ ಅಣ್ಣ, ನೆನ್ನೆಲ್ಲ ಯಾವ ಥರ ಆಟೋದವ್ರಿಗೆ ಹೇಳಕ್ಕೆ ಬಂದಿದ್ದ ಮಾರ್ಕೆಟ್ಗೆ ಹೋಗಿ ತರಕಾರಿ ಟೇಬಲು ಅವೆಲ್ಲ ಒಂದು ಒಂದು ಹತ್ತು ಸಾವಿರ ರೂಪಾಯಿ ತರಕಾರಿ ಎಲ್ಲ ಹಾಕೊಂಡ್ಬಂದಿದ್ದೀನಿ.
ಹ್ಞೂ ಹ್ಞೂ.
ಹ್ಞೂ ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ತರಕಾರಿ ಎಲ್ಲ. ಹ್ಞೂ ಸರಿ ಆಯಿತು. ಅವರೆಲ್ಲ ಬಂದಿಲ್ಲ, ಬೆಂಗಳೂರಲ್ಲೇ ಇದ್ದಾರೆ ಅವರು. ಹ್ಞೂ ಬೆಂಗಳೂರಲ್ಲೇ ಅವರು ಬಂದಿಲ್ಲ ಅವರು, ಅವ್ರ ಹಬ್ಬ. ಹ್ಞೂ
ಅದಲ್ಲ ಜಾತ್ರೆ ಅಂತೂ ನೀವು ತುಂಬ ಫೇಮಸ್ ಆಗಿದ್ದೀರಾ. ಆಮೇಲೆ ಏನೇನು ತಿಂಡಿ ಮಾಡ್ತೀರಾ ಜಾತ್ರೆಗೆ?
ತಿಂಡಿ ಅಂದರೆ ಇಡ್ಲಿ, ಪೂರಿ, ಪಲಾವು, ಮುದ್ದೆ ಸಾರು, ಅನ್ನ ಸಾಂಬಾರು, ಚಿತ್ರಾನ್ನ, ಬಿಸಿಬೇಳೆ, ಇದು ಟಮಾಟ ಬಾತು, ಬೋಂಡ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಮುದ್ದೆ ಊಟ ಎಷ್ಟು?
ಮುದ್ದೆ ಊಟ ಐವತ್ತು ರೂಪಾಯಿ.
ಹ್ಞೂ ಹ್ಞೂ. ಮದ್ಗಿರಿನೂ ಹಿಂದಿದ್ರಿ ಅಲ್ವಾ?
ಹಾಂ ಹಾಂ, ಮಧುಗಿರಿಲಿ
ಹಾಂ ಹಾಂ. ಇಲ್ಲಿ ಸಿದ್ಧಗಂಗಾದಲ್ಲೇ ಮುಂದಿದ್ರಿ.
ಮುಂದಿದ್ವಿ.
ಹ್ಞೂ. ಆ ಮರ.
ಮರದಾಡಿ ಮಧುಗಿರಿಯಲ್ಲಿ ರೋಡ್ ಬಿಟ್ಟು, ಅಲ್ಲಿನೂ ಸಿದ್ಧಗಂಗಲ್ಲಿ ರೋಡ್ ಬಿಟ್ಟೆ ಇದ್ದಿದ್ದು ಹೊಲದಲ್ಲಿ.
ಹಾಂ, ಮರ. ಹ್ಞೂ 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 ಹ್ಞೂ.
ಚಾನಾ ನಿಮಗೆ?
ಹಾಂ ಹಾಂ.
ಇಲ್ಲೇ ಇದ್ದೀನಿ ಹೋಟ್ಲಾಗೆ. ಯಾಕ ಯಾರೋ
ಸಕ್ಕರೆ ಹಾಕ್ಲಾ ಸರ್?
ಹಾಕಿ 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 ಹಾಕಿ.
ಇನ್ನು ಬೋರ್ಡ್ ಅವೇನು ಕಟ್ಟಿಲ್ಲ.
ಕಟ್ಟಿ ಕಟ್ಟಿ ಕಟ್ಟಿ. ವೀರಶೈವ ಫಲಹಾರ ಮಂದಿರ, ಸಿದ್ಧಗಂಗಪ್ಪ. ಸ್ನೇಹಿತರೆ, ನಾನಿವತ್ತು Kyamenahalli ಜಾತ್ರೆಗೆ ಬಂದಿದ್ದೀನಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ ಮೊದಲನೇ ಹಬ್ಬ ಇದು. ಇಲ್ಲೊಂದು ಹೋಟ್ಲು ಪ್ರಾರಂಭ ಆಗಿದೆ, ವೀರಶೈವ ಫಲಹಾರ ಮಂದಿರ ಅಂತ. ಸುಮಾರು ಪುರಾತನವಾದ ಹೋಟ್ಲು. ಎಲ್ಲ ಜಾತ್ರೆಗಳು ಕೂಡ ಬರ್ತಾರೆ ಇವರು. ಒಳ್ಳೆ ತಿಂಡಿ ಮಾಡ್ತಾರೆ, ಊಟ ಕೊಡ್ತಾರೆ. ಈ ಜಾತ್ರೆಯನ್ನು ನೋಡಿ, Kyamenahalli ಜಾತ್ರೆ ಈ ಕಡೆ ಬಂದರೆ ಈ ಹೋಟ್ಲಿಗೆ ಭೇಟಿ ಕೊಡಿ. ವೀರಶೈವ ಫಲಹಾರ ಮಂದಿರ. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ನೀಡ್ತಾರೆ.
ಕಾಣಿಸ್ತಾ
ತುಂಬ ತಿಂಡಿ ಮತ್ತು ಊಟ ತುಂಬ ರುಚಿಯಾಗಿರುತ್ತೆ.
ನೋಡೋರು ಅವರು ಇನ್ನೊಬ್ರು ಯಾರೋ.
ಅಮ್ಮ, ಎಷ್ಟು ವರ್ಷ ಅನುಭವ ನಿಮಗೆ?
ನಮ್ಗ ನಾವು ಆಗಲೇ ಒಂದು ಅರವತ್ತು ವರ್ಷಗಿನ್ನ ಹೋಟೆಲ್ ಮಾಡ್ತಾಯಿದ್ವಿ.
ಹಾಂ ಹಾಂ. ಓಹೋ ಹೋ ಹೋ, ಅರವತ್ತು ವರ್ಷದಿಂದ.
ಹ್ಞೂ ಹ್ಞೂ ನಾವು ಹದಿನೈದು ಪೈಸೆ ಕಾಫಿ ಟೀ ಬೆಲ್ಲದ್ದು, ಐವತ್ತು ಪೈಸೆ ಸಕ್ಕರೆದಂದ್ರೆ ಅವತ್ತು ಅವಾಗೆ ದೊಡ್ಡದು.
ಓಹೋ, ಹದಿನೈದು ಪೈಸೆ ಕ ಹಾಂ ಹಾಂ ಹದಿನೈದು ಹದಿನೈದು ಪೈಸೆ
ಅರಿವೇಳಾಗ ನೀರು ಹೊತ್ತಿರೋದು ನಾವು. ಗೋಣಿ ತಾಟ್ ಕಟ್ತಿದ್ದಿದ್ದು ಹಿಂಗಲ್ಲ ಅವಾಗ.
ಅಲ್ವಾ? ಹಾಂ ಹಾಂ ಹಾಂ, ಅಲ್ವಾ?
ಹ್ಞೂ, ಇವೆಲ್ಲ ಇರಲಿಲ್ಲ.
ಈ ಥರ ಪೆಂಡಲ್ ಹಾಕ್ತಿರ್ಲಿಲ್ಲ ಅಲ್ವಾ?
ಹ್ಞೂ, ಇಲ್ಲ, ಪೆಂಡಲ್ ಅಂದರೆ ಹಿಂಗೆ ಹಾಕ್ತಿದ್ವಿ ಅವಾಗ. ಇಂಥ ಟಾರ್ಪಲ್ ಇರ್ಲಿಲ್ಲ, ಬರೀ ಗೋಣಿ ಚೀಲ ಇಂಥ ಟಾರ್ಪಲ್ ಇದ್ವು.
ಹಾಂ, ಹೌದೌದೌದು ಹೌದೌದು ಹೌದೌದೌದು ಹೌದೌದೌದು.
ಮತ್ತೆ ಕಡ್ಡೆಗೆ ಅಲ್ಗೆಗೆ ಟೇಬಲ್ಗಳು ಚೇರ್ಗಳು ಇರ್ಲಿಲ್ಲ ಅವಾಗ ಊಟಕ್ಕೂ ಅಲ್ಲಿಗೆ.
ಹಾಂ ಹಾಂ. ಅವತ್ತಿನ ಬದುಕಿಗೂ ಇವತ್ತಿನ ಬದುಕಿಗೂ ಏನು ವ್ಯತ್ಯಾಸ ಕಂಡುಕೊಂಡಿದ್ದೀರಾ ನೀವು?
ಅವತ್ತು ವ್ಯವಹಾರ ಅವಾಗ ಇದು ಎಲ್ಲ ಮಾಲು ಕಮ್ಮಿ ಇತ್ತು ಅವಾಗ ವ್ಯಾಪಾರ ಅವಾಗ. ಈಗಲೂ ಮಾಲು ಹೆಚ್ಚಾಗೈತೆ, ಮಾ ಇವಾಗ ವ್ಯವಹಾರ ಇವಾಗ.
ಅಲ್ವಾ?
ಹ್ಞೂ, ಇವತ್ತಿನ ವ್ಯವಹಾರ ಇವತ್ತು.
ಅವತ್ತಿನ ವ್ಯವಹಾರ ಅವತ್ತು, ಇವತ್ತಿನ ಅವತ್ತು ವ್ಯವಹಾರ ಇವತ್ತು. ಹ್ಞೂ ಹ್ಞೂ.
ಅವಾಗೆಲ್ಲ ಕಮ್ಮಿ ರೊಕ್ಕ ಮಾಲೆಲ್ಲ.
ಹಾಂ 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 ಹಾಂ. ಅಲ್ವಾ?
ಈಗ ಕಡಲೆಕಾಯಿ ಎಣ್ಣೆ ಅವಾಗ ಈಗ ಒಂದು ಟಿನ್ನಿಗೆ ಡಬ್ಬಕ್ಕೆ ಕೊಡೋದು, ಜಾತ್ರೆ ಎಲ್ಲ ಪೂರೈಸ್ತಿದ್ವಿ ಕಡಲೆಕಾಯಿ ಎಣ್ಣೆ ಅವಾಗ.
ಹಾಂ. ಹೌದಲ್ವಾ?
ಇವಾಗ ಒಂದು ಟಿನ್ನಿಗೆ ಕೊಡೋದು.
ಅಲ್ವಾ?
ಒಂದು ಸಕ್ಕರೆ ಮೂಟೆ ಎಷ್ಟು ಅವಾಗ? ಐವತ್ತು ಪೈಸೆ ಕಾಫಿ ಟೀ ಅಂದ್ರೇನು ಹಂಗೆ.
ಅಲ್ವಾ? ಕಡಿಮೆ ಇತ್ತಲ್ವಾ?
ಬೆಲ್ಲ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಒಳಗೆ ಬೆಲ್ಲ ಇದ್ದಿದ್ವು.
ಹಾಂ. ಅಲ್ವಾ? ಹಾಂ.
ಹ್ಞೂ, ಹಾಂ, ಬೆಲ್ಲದ ಆಮೇಲೆ ಆಮ್ಯಾಕೆ ಇವು ಬಿಂದಿಗೆಗಳು ಎಲ್ಲಿದ್ವು?
ಮುಂಚೆ ಬೆಲ್ಲದ ಟೀ ತಾನೆ, ಆಮೇಲೆ ಆಮೇಲೆ ಸಕ್ಕರೆ ಬಂದಿದ್ದು ಅಲ್ವಾ?
ಪ್ಲಾಸ್ಟಿಕ್ ಬಿಂದಿಗೆ ಇರಲಿಲ್ಲ, ಅರ್ವಿ ಅವೇನೆ ಇಲ್ಲ ಇಲ್ಲ, ಅವಾಗ ಸೀಮೆಎಣ್ಣೆ ಇಟ್ಟವು.
ಹಾಂ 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 ಹಾಂ. ಓ, ಪ್ಲಾಸ್ಟಿಕ್ ಬಿಂದಿಗೆ ಇರಲಿಲ್ಲ ಅವಾಗ. ಹಾಂ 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 ಹಾಂ.
ಇವಾಗೆಲ್ಲ ಪ್ಲಾಸ್ಟಿಕ್ ಬಂದಲ್ಲ, ಅಪ್ಡೇಟ್ ಆಗೈತಲ್ವರ.
ಇರಲಿ ಇರಲಿ ಇರಲಿ.
ಆಗ ಹಂಗೆಲ್ಲ ಇವಾಗ ನಾವು ಜ
ಬದಲಾವಣೆ, ಅದು ಆಧುನಿಕತೆ ಬಂದಮೇಲೆ ಎಲ್ಲ ಬದಲಾವಣೆ ಒಪ್ಕೋಬೇಕಲ್ಲ.
ಹಾಂ
ಈಗ ಮೊಬೈಲ್ ಬೇಕು, ಎಲ್ಲದು ಬೇಕಲ್ಲ ನಮಗೆ ಅಲ್ವಾ?
ಹೌದು ರೀ.
ಟ್ಯಾಕ್ಟ್ರು ಬೇಕು, ಮೊಬೈಲು ಬೇಕು,
ಅವಾಗ ಹಂಗೆ.
ಫೋನ್ ಪೇ ಬೇಕು, ಎಲ್ಲ ಬೇಕು.
ಅವೆರಡು ಜೊತೆಲಿ ಓ ಫೋನ್ ಪೇ ಬೇಕು ಅಲ್ವಾ? ನೋಡಿ, ನೀವು ನಿಮ್ಮ ಕೈಲಿ ಫೋನ್ ಇದೆ ಅಲ್ವಾ?
ಫೋನ್ ಪೇ ಇರ್ಲೇಬೇಕಲ್ಲ.
ತಗೊಳ್ರಿ ಚಾ ತಗೊಳ್ರಿ.
ಕೇಳಕ್ ಕೇಳ್ತಾರೆ, ಅಮೌಂಟ್ ಹಾಕ್ಬೇಕಾದ್ರೆ ಫೋನ್ ಪೇ ಕೇಳ್ತಾರೆ.
ಮತ್ತೆ ಹಾಂ ಕೊಟ್ಟೆ ಕೊಟ್ಟೆ. ಓ, ಮತ್ತೆ ಎಲ್ಲದು ಇರಬೇಕು, ಆಧುನಿಕತೆನೂ ಇರಬೇಕು, ಪರಂಪರೆನೂ ಇರಬೇಕು. ಪರಂಪರೆಯಿಂದ ಬಂದಿರೋದನ್ನ ನಾವು ಉಳಿಸ್ಕೋಬೇಕಷ್ಟೆ
ಅದೇಯ
ಹಾಂ, ಅದ
ಅಲ್ವಾ?
ಫಸ್ಟ್ ಅದು ಸಂಪ್ರದಾಯ.
ಅದ ಅದ ಮೇನ್ ರೀ, ಅದು ಮೇನ್ ರೀ.
ಅಲ್ವಾ? ಅಲ್ವಾ?
ಹಾಂ,
ಪರಂಪರೆಯಿಂದ ಬಂದಿರೋ ಪದ್ಧತಿ ಇದಾವಲ್ಲ, ಅದನ್ನ ಉಳಿಸ್ಕೋಬೇಕು, ಅದನ್ನ ಉಳಿಸ್ಕೋಬೇಕು.
ಅದು ಮೇನ್ ಐತ್ರಿ ಅದು.
ಈಗ ನೋಡಿ, ನೀವು ನೋಡಿ ಎಲ್ಲಿಂದನೋ ಬಂದಿದ್ದೀರಾ ಅಲ್ವಾ?
ಹ್ಞೂ ರೀ, ಹಾಂ ರೀ.
ಹಂಗಾಗಿ
ಇದು ಇವತ್ತು ಬಂತು, ನಾಳೆ ಏನಾದ್ರೂ ಹೋತು, ಆದ್ರೆ ಪರಂಪರೆ ಜೀವನ ಹೋಗಲ್ಲ ರೀ ಅದು.
ಆ ಆ ಪದ್ಧತಿಗಳನ್ನ ಉಳಿಸ್ಕೋಬೇಕು.
ಅದನ್ನು ಉಳಿಸ್ಕೊಂಡ್ರೆ ಅದರಲ್ಲಿ ದಾನ ಧರ್ಮ.
ಅಲ್ಲಿಂದ ಹುಡಿಕ ಬರ್ತಾರಲ್ಲ ನಮ್ಮ ಅಮ್ಮವ್ರ ನೋಟ್ಲ,
ಹೌದು ರೀ.
ಹ್ಞೂ, ಅದಕ್ಕೆ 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 ಹ್ಞೂ.
ಅಷ್ಟ್ ಜನ ಎಲ್ಲಾನು.
ಆಗ್ಲಮ್ಮ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ
ಕಾಫಿ ಕುಡೀರಿ ಸರ್.
ತಗೋ ಚಾ, ಟೀ ತಗೊಳ್ಳಿ.
ಹ್ಞೂ, ಕುಡಿತೆ. ಒಳ್ಳೆ ವ್ಯಾಪಾರ ಆಗಲಿ, ಒಳ್ಳೆ ವ್ಯಾಪಾರ ಆಗಲಿ.